ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭ ರಾಶಿ may 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಕುಂಭರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನೋಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ನಿಮಗೆ ಗುರುಬಲ ಇಲ್ಲ, ಹೋದ ವರ್ಷನೂ ಕೂಡ ಗುರುಬಲ ಇರಲಿಲ್ಲ. ಆಗ್ಲೇ ನಿಮಗೆ 2 ವರ್ಷದಿಂದ ಗುರುಬಲ ಇಲ್ಲ, ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಿ. ಜನ್ಮತಃ ಶನಿ ಇದ್ರೂ ಕೂಡ ಸಾಡೆ ಸಾತಿ ಕೂಡ ನಡೀತಾ ಇದೆ. ಅದರಲ್ಲೂ ಕೂಡ ಬೆಳಕನ್ನ ಕೊಡುವಂತಹ ಗ್ರಹ ನಿಮಗೆ ಅಂದ್ರೆ ಶುಕ್ರ. ಶುಕ್ರ ಬಲ ಆರಂಭ ಆಗುತ್ತೆ. ಶುಕ್ರನಿಂದ ನಿಮಗೆ ಜಾಕ್ಪಾಟ್ ಪ್ರಾಪ್ತಿಯಾಗುತ್ತೆ, ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಶುಕ್ರ ಕುಂಭರಾಶಿಯವರಿಗೆ ಯೋಗಕಾರಕ ಗ್ರಹ, ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ, ಕೇಂದ್ರ ಮತ್ತು ತ್ರಿಕೋನಾಧಿಪತಿಯಾಗಿ ಶುಕ್ರ ನಿಮಗೆ ಈ ತಿಂಗಳು ಶುಭ ಫಲಗಳನ್ನ ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. 19ನೇ ತಾರೀಕು ಮೇ 2024 ಶುಕ್ರ ಮೇಷರಾಶಿಯಲ್ಲಿರ್ತಾನೆ. 19ನೇ ತಾರೀಕು ನಂತರ ಶುಕ್ರ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 1 ಮೇ 2024 ಗುರು ದೇವಗುರು ಬೃಹಸ್ಪತಿ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಗುರುವಿಂದ ಏನು ನೆಗೆಟಿವ್ ಎಫೆಕ್ಟು ಅಥವಾ ಏನು ಪಾಸಿಟಿವ್ ಎಫೆಕ್ಟು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ಸಪ್ರೇಟ್ ಗುರುಬಲ ಅಂತ ನಮ್ಮ ಚಾನಲ್ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋಗಿ ನೀವು ನೋಡಿ. ಅಲ್ಲಿ ಗುರು ಯಾವ ರೀತಿ ಫಲ ಕೊಡ್ತಾನೆ, ಯಾಕಂದ್ರೆ ಇದು ಲಾಂಗ್ ಟೈಮ್ ಕೊಡುವಂತಹ ಫಲ, ಅದಕ್ಕೆ ಗುರುವಿನ ಫಲ ಸಪ್ರೇಟ್ ಆಗಿ ವಿಡಿಯೋ ಇದೆ. ಹಾಗಾದ್ರೆ ಇಲ್ಲಿ ತಿಂಗಳ ಭವಿಷ್ಯದಲ್ಲಿ ಶುಕ್ರ, ಬುಧ, ರವಿ, ಕುಜ ಯಾವ ರೀತಿ ಫಲವನ್ನ ಕೊಡ್ತಾರೆ, ಈ ತಿಂಗಳು ನೀವು ಯಾವ ರೀತಿ ಇರ್ತೀರಾ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ಕುಂಭರಾಶಿ ಜಾತಕರಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ಯೋಗಕಾರಕ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ತೃತೀಯ ಭಾವದಲ್ಲಿದ್ದಾಗ ಧನ, ಯಾಕಂದ್ರೆ ಎಲ್ಲದಕ್ಕಿಂತ ಬಹಳ ಮುಖ್ಯ, ಏನಿದ್ರು ಸಹಿಸ್ಬೋದು, ಎಲ್ಲದಕ್ಕೂ ದುಡ್ಡು ಬೇಕು ಅಲ್ವಾ? ಧನಂ ಮೂಲಂ ಇದಂ ಜಗತ್. ಅದಕ್ಕೆ ನಿಮಗೆ ತೃತೀಯ ಭಾವದಲ್ಲಿ ಶುಕ್ರ ಇದ್ದಾಗ ಯೋಗಕಾರಕ ಶುಕ್ರ ನಿಮಗೆ ಚತುರ್ಥಾಧಿಪತಿ ಮತ್ತೆ ದಶಮಾಧಿಪತಿಯಾಗಿ ತೃತೀಯದಲ್ಲಿದ್ದಾಗ ಧನ ಪ್ರಾಪ್ತಿ ಮಾಡಿಸ್ತಾನೆ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಯಾರು ಧೈರ್ಯ ಇರುತ್ತೋ ಅವ್ರ ಹತ್ರನೇ ಲಕ್ಷ್ಮಿ ಇರೋದು. ಧೈರ್ಯೇ ವಸತೇ ಲಕ್ಷ್ಮಿ. ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಬಿಸ್ನೆಸ್ ಮಾಡೋನ್ಗೆ ಧೈರ್ಯ ಇರಬೇಕು, ನಾನು ಸಂಪಾದನೆ ಮಾಡ್ತೀನಿ, ಲಾಭ ಮಾಡ್ತೀನಿ ಅಂತ ಅಂತವ್ರ ತಾನೇ ಬಿಸ್ನೆಸ್ ಮಾಡೋದು. ತಾನು ಮಾಡಿದ ಎಲ್ಲಾ ಪ್ರಯತ್ನಗಳಲ್ಲಿ ಗೆಲುವು, ಶತ್ರುಗಳನ್ನ ಸೋಲಿಸ್ತೀರಿ, ಸಹೋದರ ಸಹೋದರಿಯರಿಂದ ಸಂತೋಷವನ್ನ ಪಡಿತೀರಿ.
ಜನರಿಂದ ಸನ್ಮಾನಗಳು ಕೂಡ ಆಗುತ್ತೆ ಕುಂಭರಾಶಿ ಜಾತಕರಿಗೆ. ಸಕಾರಾತ್ಮಕ ಫಲ, ವ್ಯಾಧಿಗಳು ಮುಕ್ತಿ, ಎಲ್ಲಾ ಕೈಗೊಂಡ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ಪಡಿತೀರಿ. ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯವನ್ನ ಕೂಡ ನೀವು ಹೊಂದುತ್ತೀರಿ. 19ನೇ ತಾರೀಕುವರೆಗೂ ಶುಕ್ರ ಶುಭ ಫಲಗಳ ಇದೆಲ್ಲ ಫಲಗಳನ್ನ ಕೊಡ್ತಾನೆ. 19ನೇ ತಾರೀಕು ನಂತರ ಚತುರ್ಥ ಭಾವ ನಿಮ್ಮ ರಾಶಿಯಿಂದ ತನ್ನ ಸ್ವಕ್ಷೇತ್ರಕ್ಕೆ ಶುಕ್ರ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ನಿಮಗೆ ಉತ್ತಮವಾದ ಯೋಚನೆ, ಗೌರವ ನಿಮಗೆ, ಮತ್ತೆ ಸನ್ಮಾನ, ಸ್ತ್ರೀ ಸ್ನೇಹ, ಪುರುಷರಾಗಿದ್ರೆ ಅದೇ ಸ್ತ್ರೀ ಆಗಿದ್ರು ಕೂಡ ಪುರುಷರ ಸ್ನೇಹ ಪ್ರಾಪ್ತಿಯಾಗುತ್ತೆ. ಜೀವನದಲ್ಲಿ ಸುಂದರವಾಗಿ ಚೆನ್ನಾಗಿರ್ತೀರಿ, ಕಲಾತ್ಮಕವಾಗಿ ಜೀವನವನ್ನು ನಡೆಸ್ತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ, ವ್ಯವಸಾಯದಿಂದ ಕೂಡ ಲಾಭ ಆಗುತ್ತೆ, ಪ್ರಯಾಣಗಳಲ್ಲಿ ಲಾಭ, ಜ್ಞಾನವಂತರಾಗಿ ಜೀವನವನ್ನು ನಡೆಸ್ತೀರಿ, ಜ್ಞಾನ ಹೆಚ್ಚಾಗುತ್ತೆ. ನವಗ್ರಹಗಳಲ್ಲಿ ಶುಕ್ರ ಕೂಡ ಗುರುವಿನಂತೆ ಅತ್ಯಂತ ಶುಭ ಗ್ರಹ ಆಗಿರೋದ್ರಿಂದ ನೀವು ಮತ್ತು ನಿಮ್ಮ ಮಕ್ಕಳ ಜೊತೆ ಸಂತೋಷವಾಗಿರ್ತೀರಿ, ಸುಖ ಪಡಿತೀರಿ. ತಾಯಿಯಿಂದ ಕೂಡ ಕುಂಭರಾಶಿ ಜಾತಕರಿಗೆ ಅನುಕೂಲಗಳು ಆಗುತ್ತೆ. ನೋಡಿ ಎಷ್ಟು ನೀವು ಲಕ್ಕಿ ಆಗಿದ್ದೀರಾ ಅನ್ನುವಂಥ ವಿಚಾರ. ಶುಕ್ರ ಇವೆಲ್ಲ ಶುಭ ಫಲಗಳನ್ನ ಕುಂಭರಾಶಿಯವರಿಗೆ ಪ್ರಾಪ್ತಿ ಮಾಡ್ತಿದ್ದಾನೆ. ಶುಕ್ರನಿಂದ ನಿಮಗೆ ಜಾಕ್ ಪಾಟ್, ಒಳ್ಳೆ ಶುಭ ಫಲ, ಶುಭ ಸುದ್ದಿ ಮೇ ತಿಂಗಳಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಬುಧ, ಮಂಗಳ ದ್ವಿತೀಯ ಭಾವದಲ್ಲಿ ರಾಹುವಿನ ಸಂಬಂಧ. ರಫ್ ಆಗಿ ಮಾತಾಡ್ಬೇಡಿ. ನೀವು ಮಾತಾಡ್ಬೇಕಾದ್ರೆ ಮಧುರತೆ ಅನ್ನೋದಿರ್ಲಿ. ಕುಟುಂಬದಲ್ಲಿ ಯಾಕೆ ಕಲಹ ಆಗುತ್ತೆ? ವಾಕ್ ಸ್ಥಾನ, ಮಾತಾಡೋದು ತುಂಬಾ ರಫ್ ಆಗಿ ಮಾತಾಡಿದ್ರೆ ಜಗಳ ಕಲಹಗಳಾಗುವ ಸಾಧ್ಯತೆಗಳಿದೆ. ದುಡ್ಡು ಬೇಕಲ್ಲ ಅಂತೇಳಿ ವೃತ್ತಿ ವಿಚಾರದಲ್ಲೂ ಕೂಡ ತುಂಬಾ ಟೆನ್ಷನ್ ತಗೋಬೇಡಿ. ಇನ್ನು ಬುಧ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಒಂದ್ ತಿಂಗಳು ಅಂದ್ರೆ 10ನೇ ತಾರೀಕು ಮೇ 2024ರಿಂದ ತೃತೀಯ ಭಾವ ಅಂದಾಗ ಮೀನರಾಶಿಯಿಂದ ಮೇಷರಾಶಿಯಲ್ಲಿ ಸಂಚಾರ ಆಗ್ತಾನೆ. ಅವಾಗ ಒಡ ಹುಟ್ಟಿದವ್ರ ಜೊತೆ ಚೆನ್ನಾಗಿರ್ತೀರಾ, ಆದ್ರೆ ಬುಧ ದಶೆ ನಡೀತಾ ಇದ್ರೆ ಒಡ ಹುಟ್ಟಿದವ್ರ ಜೊತೆಗೆ ಕಲಹಗಳಾಗ್ಬೋದು, ಕೆಲವು ಟೈಮಲ್ಲಿ ಕಳ್ತನ ಆಗ್ಬಿಡ್ಬೋದು, ಕೆಲವರು ಸ್ಥಿರಾಸ್ತಿಯನ್ನ ನಷ್ಟ ಮಾಡ್ಕೊಂಡ್ಬಿಡ್ಬೋದು, ಸರ್ಕಾರದ ಕೋಪದಿಂದ ಸೆರವಾಸ ಆಗ್ಬೋದು. ವಿವಾಹ ಜೀವನದಲ್ಲಿ ಹೋರಾಟ, ಶತ್ರುತ್ವ, ವೈಮನಸ್ಯ, ಪತಿ ಪತ್ನಿ, ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ, ಗಂಡ ಹೆಂಡತಿ, ಇವ್ರು ನೋಡಿ ಅವ್ರಿಗಾಗಲ್ಲ, ಅವ್ರು ನೋಡಿ ಇವ್ರಿಗಾಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಜೈಲ್ಗೆ ಹಾಕ್ಸ್ಬಿಡೋದು, ಹಾಕ್ಸ್ತೀನಿ ಅಂತೇಳಿ ಭಯ ಪಡಿಸೋದು, ಭಯದಿಂದ ಭಯಪಡಿಸಿ ಜೀವನ ಮಾಡೋಕ್ಕಾಗಲ್ಲ.
ಸಂಸಾರ ಜೀವನ ಅಂದ್ರೆ ಪ್ರೀತಿಯಿಂದ ನೀವು ಗೆಲ್ಬೇಕಾಗತ್ತೆ. ಆ ಥರ ತುಂಬಾ ಕಷ್ಟಗಳನ್ನ ಸಂಸಾರ ಜೀವನದಲ್ಲಿ ಅನುಭವಿಸ್ತಾ ಇರೋರು ನಿಮ್ಮ ಪರ್ಸನಲ್ ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಶತ್ರುಗಳಿಂದ ಜಯ ಪಡಿಬೇಕಾಗಿ ಶುಕ್ರ ಕೊಟ್ಬಿಡ್ತಾನೆ. ಆದ್ರೆ ಬುಧ ದಶೆ ನಡೀತಾ ಇದ್ದು, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ಈ ತರ ನಡೆದ್ಬಿಟ್ರೆ ಶತ್ರುಗಳಿಂದ ಭಯನೂ ಪ್ರಾಪ್ತಿಯಾಗ್ಬಿಡುತ್ತೆ, ಮಾನಸಿಕ ತೊಂದರೆಗಳಾಗತ್ತೆ. ಕೆಲವರಿಗೆ ವಿದ್ಯಾರ್ಥಿಗಳಿಗೆ ನೆನಪಿನ ಶಕ್ತಿ ನಷ್ಟ ಆಗ್ಬಿಡುತ್ತೆ. ಎಷ್ಟು ಓದಿರ್ತೀರಾ, ಯಾಕೋ ಜ್ಞಾಪಕನೇ ಬರ್ತಿಲ್ಲ, ಎಕ್ಸಾಮ್ ಬರೆಯೋ ಟೈಮ್ ಕರೆಕ್ಟಾಗೆಲ್ಲ ಮರ್ತೋಯ್ತು ಅನ್ನುವಂತಹ ಪ್ರಸಂಗ. ಯಾಕೆಂದ್ರೆ ಶನಿದೇವರು ಕುಂಭರಾಶಿಯಿಂದ ಬುಧನನ್ನ ವೀಕ್ಷಣೆ ಮಾಡೋದ್ರಿಂದ ನೆನಪಿನ ಶಕ್ತಿ ಕೂಡ ನಷ್ಟ ಆಗ್ಬಿಡುತ್ತೆ. ವಯಸ್ಸಾದವರು ನರಗಳ ದೌರ್ಬಲ್ಯ ಉಂಟಾಗುವ ಸಾಧ್ಯತೆ ಇದೆ. ಜಾಗ್ರತೆ ಕುಂಭರಾಶಿ ಜಾತಕರು. ಯಾರೇ ಆಗ್ಲಿ ಪುಸ್ತಕಗಳನ್ನ ಪಬ್ಲಿಷ್ ಮಾಡ್ಬೇಕಾದ್ರೆ ಈ ತಿಂಗಳಲ್ಲಿ ಪಬ್ಲಿಷ್ ಮಾಡಬೇಡಿ. ಚಾರ್ಟೆಡ್ ಅಕೌಂಟೆಂಟ್ ಇರ್ಬೋದು, ಅಕೌಂಟ್ಸ್ ಅಲ್ಲಿ ಕೆಲಸ ಮಾಡೋರು, ಅವರೆಲ್ಲರಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ನೀವು ಯಾರು ಪ್ರಿಯತಮ ಬಾಯ್ ಫ್ರೆಂಡ್ ಅನ್ಕೊಂಡಿರ್ತೀರಿ, ಗರ್ಲ್ ಫ್ರೆಂಡ್ ಅನ್ಕೊಂಡಿರ್ತೀರಿ, ಅವರಿಂದ ನಿಮ್ಗೆ ತೊಂದರೆಗಳಾಗ್ಬೋದು. ಕಾಮಿಡಿ ಆಕ್ಟರ್ಗಳಿಗೆ ಒಳ್ಳೆ ವ್ಯೂಸ್ ಬರಲ್ಲ, ಒಳ್ಳೆ ಲಾಭ ಆಗಲ್ಲ. ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ಈ ತಿಂಗಳು ಟೈಮು ಚೆನ್ನಾಗಿ ಇರಲ್ಲ ಸ್ಕಿನ್ ಡಾಕ್ಟರ್ಗಳಿಗೆ. ಇನ್ನ ಯಾರ್ಯಾರು ಸುಂದರವಾದ ಉಡುಪುಗಳನ್ನ ಮಾರಾಟ ಮಾಡ್ತೀರಿ, ಒಳ್ಳೆ ಲಾಭ ಆಗುತ್ತೆ. ಫ್ಯಾನ್ಸಿ ಸ್ಟೋರ್ ಇಟ್ಟಿದ್ದೀರಿ, ಲಾಭ ಆಗುತ್ತೆ, ಧನ ಲಾಭ ಆಗುತ್ತೆ. ಸೂರ್ಯ ಬೇರೆ 4ನೇ ಮನೆಯಲ್ಲಿ ಸಂಚಾರ. ಸೂರ್ಯ 14ನೇ ತಾರೀಕು ಮೇ 2024 ಉಚ್ಚನಾದಂತಹ ಹೈಯೆಸ್ಟ್ ಲೆವೆಲ್ ಇರುವಂತಹ ಶುಕ್ರನ ಮನೆಗೆ ಹೊರಟೋಗ್ಬಿಡ್ತಾನೆ. ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಚತುರ್ಥದಲ್ಲಿ ಸಂಚಾರ ಆಗಿದ ತಕ್ಷಣ ಕಣ್ಣುಗಳ ತೊಂದರೆ ಆಗ್ಬೋದು, ಪಿತ್ರಾರ್ಜಿತ ಸ್ವತ್ತಿಗೆ ತೊಂದರೆ ಆಗುವಂಥದ್ದು, ವಿವಾದಗಳಾಗೋದು, ಕೆಲವರಿಗೆ ವಾಹನಗಳಿಂದ ನಷ್ಟ ಅಥವಾ ರಿಪೇರಿಗಳು ಬಂದ್ಬಿಟ್ರೆ, ಕೆಲವು ಕಾರುಗಳು ಎಲ್ಲ ತಗೊಂಡ್ಬಿಡ್ತೀರಾ, ರಿಪೇರಿ ಬಸ್ಸು ಅವೆಲ್ಲ ರಿಪೇರಿ ಬಂದ್ಬಿಟ್ರೆ ಖರ್ಚು ಜಾಸ್ತಿ, ಜ್ವರ, ಎದೆ ನೋವು, ದೇಹ ಬಾಧೆ, ಈ ತರ ನಿಮಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಕೆಲವು ಸ್ಥಳ ಬದಲಾವಣೆ, ವಿಶ್ರಾಂತಿನೇ ಸಿಗಲ್ಲ, ಈ ತರ ಪರಿಸ್ಥಿತಿಗಳು ಕೂಡ ಉಂಟಾಗುತ್ತೆ ಕುಂಭರಾಶಿ ಜಾತಕರಿಗೆ. ಅದಕ್ಕೆ ಜಾಗ್ರತೆಯನ್ನ ವಹಿಸಿ ಕುಂಭರಾಶಿ ಜಾತಕರು. ವಿದ್ಯಾರ್ಥಿಗಳಿಗೆ ನೆನಪಿನ ಶಕ್ತಿ ನಷ್ಟ ಆಗ್ಬಿಡುತ್ತೆ. ಗಣೇಶ ಅಥವಾ ಸರಸ್ವತಿಯ ಆರಾಧನೆ ಮಾಡಿ, ಓಂ ನಮಃ ಶಿವಾಯ ಅಂತೇಳಿ ಶಿವನ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕ, ಗಂಗಾಜಲಾಭಿಷೇಕವನ್ನ ಮಾಡಿಸಿ ಒಳ್ಳೇದಾಗತ್ತೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ಜ್ಯೋತಿಷ್ಯದ ಬೆಳಕು ಎಲ್ಲರಿಗೂ ತಲುಪಲಿ, ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.